ನಮ್ಮ chintamani news ಕನ್ನಡಕ್ಕೆ ಸ್ವಾಗತ. ಅಕ್ರಮವಾಗಿ ಮತದಾರರ ಸೇರ್ಪಡೆ ಆರೋಪ. ಕೈವಾರ ರೇಷ್ಮೆ ಬೆಳೆಗಾರರ ಹಾಗೂ ರೈತರ ಸೇವಾ ಸಹಕಾರ ಸಂಘ ಚುನಾವಣೆ ಹದಿನೈದು ವರ್ಷಗಳು ನಡೆದೇ ಇದ್ದು, ಸಂಘವು ಸಮಾಪನೆಯಾಗಿದ್ದು ಯಾವುದೇ ಹೊಸ ಸಾಲ ನೀಡಿಲ್ಲ ಹಾಗೂ ಹೊಸದಾಗಿ ಬೇರೆ ಷೇರುದಾರರು ಸೇರ್ಪಡೆಗೊಳ್ಳಲು ಸಾಧ್ಯವಿಲ್ಲವಾದರೂ ಆಡಳಿತ ಮಂಡಳಿದ ಅಸ್ತಿತ್ವದಲ್ಲಿದ್ದ ಪಕ್ಷದಲ್ಲಿ ಸಂಘಕ್ಕೆ ಹೊಸದಾಗಿ ನೂರ ಹತ್ತೊಂಬತ್ತು ಮಂದಿಯನ್ನು ಯಾವ ಆಧಾರದ ಮೇಲೆ ಸಾಲಗಾರರ ಕ್ಷೇತ್ರಕ್ಕೆ ಸೇರ್ಪಡೆ ಮಾಡಿಕೊಳ್ಳಲಾಗಿದೆ ಎಂದು ಕೈವಾರ ರೇಷ್ಮೆ ಬೆಳೆಗಾರರ ಹಾಗೂ ರೈತರ ಸೇವಾ ಸಹಕಾರ ಸಂಘದ ಮಾಜಿ ಅಧ್ಯಕ್ಷ ದೊಡ್ಡಳ್ಳಿ ಗೋಪಾಲಕೃಷ್ಣ ಪ್ರಶ್ನಿಸಿದರು. ಕೈವಾರ ಡೇರಿ ಉಪಾಧ್ಯಕ್ಷ ಬನಹಳ್ಳಿ ಮಂಜುನಾಥ್ ಮಾತನಾಡಿ, ಸಂಘಕ್ಕೆ ನವೆಂಬರ್ ಐದರಂದು ಚುನಾವಣೆ ನಡೆಯಲಿದ್ದು, ಸಂಘದ ಸಿಇಒ ಗುರುತಿನ ಚೀಟಿ ನೀಡಬೇಕಿದ್ದು, ಆದರೆ ಕಚೇರಿ ಬಾಗಿಲು ತೆಗೆಯದೆ ಗುರುತಿನ ಚೀಟಿ ನೀಡಲು ಮುಂದಾಗಿಲ್ಲ. ನಿಜವಾದ ಮತಗಳ್ಳತನ ಎಸ್ಎಫ್ಎಸ್ಸಿಎಸ್ ಕೈವಾರದಲ್ಲಿ ನಡೆಯುತ್ತಿದ್ದು, ಇದು ರಾಜಕೀಯ ದುರುದ್ದೇಶದಿಂದ ಕೂಡಿದೆ ಎಂದು ಗಂಭೀರ ಆರೋಪ ಮಾಡಿದರು. ಕೆಎನ್ಕೆ ರವಿ ಮಾತನಾಡಿ, ಸಂಘದಲ್ಲಿರುವ ಷೇರುದಾರರಿಗೆ ಹಾಗೂ ಸಾಲಗಾರರ ಕ್ಷೇತ್ರಗಳಿಗೆ ಸಂಬಂಧಿಸಿದ ಮಾಹಿತಿ ನೀಡಿಲ್ಲ. ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ಕೈವಾರ ಗ್ರಾಮದಲ್ಲಿ ಎಂಬತ್ತೆಂಟು ಮಂದಿ ಸಾಲಗಾರರ ಕ್ಷೇತ್ರದಲ್ಲಿದ್ದು, ಇದರಲ್ಲಿ ಮೂವತ್ತ್ಮೂರು ಮಂದಿಯನ್ನು ತೆಗೆದುಹಾಕಿ ಸಾಲಗಾರರಲ್ಲದ ಕ್ಷೇತ್ರಕ್ಕೆ ಸೇರ್ಪಡೆ ಮಾಡಲಾಗಿದೆ. ನೂರ ಹತ್ತೊಂಬತ್ತು ಮಂದಿಯನ್ನು ಷೇರುದಾರರನ್ನು ಸಾಲಗಾರರ ಕ್ಷೇತ್ರಕ್ಕೆ ಸೇರಿಸುವ ಮೂಲಕ ಮತಗಳ್ಳತನಕ್ಕೆ ಕುಮ್ಮಕ್ಕು ನೀಡುತ್ತಿದ್ದಾರೆ. ವೋಟ್ ಚೋರಿ ಕೈವಾರದಲ್ಲಿ ನಡೆಯುತ್ತಿದೆ ಎಂದು ಕಿಡಿಕಾರಿದರಲ್ಲದೆ, ಅಂತಿಮ ಮತದಾರರ ಪಟ್ಟಿ ದೋಷಪೂರಿತವಾಗಿದ್ದು, ಕೂಡಲೇ ಮರುಪರಿಶೀಲನೆ ಮಾಡಿ ಇದಕ್ಕೆ ಕಾರಣಕರ್ತರಾದ ಸಿಇಒ ವಿರುದ್ಧ ಕ್ರಮ ಕೈಗೊಳ್ಳಬೇಕೆಂದು ಒತ್ತಾಯಿಸಿದರು. ಈ ಸಂದರ್ಭದಲ್ಲಿ ಬನಹಳ್ಳಿ ರವಿ, ಅಂಚೆ ರಾಜಣ್ಣ, ಕೆಎನ್ಕೆ ರವಿ, ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷ ಮಂಜುನಾಥ್, ತೊಟ್ಲಿ ರಾಮಚಂದ್ರಪ್ಪ, ಬನಹಳ್ಳಿ ಚನ್ನಕೇಶಪ್ಪ, ಎ ನಾರಾಯಣಸ್ವಾಮಿ, ದೊಡ್ಡಹಳ್ಳಿ ಡೇರಿ ಅಧ್ಯಕ್ಷ ಡಿ ಬಿ ಶ್ರೀನಿವಾಸ್, ಎಲೆ ರಾಮಣ್ಣ, ಕೆ ಎನ್ ದೇವರಾಜ್, ಬನಹಳ್ಳಿ ಅರುಣ್ ಕುಮಾರ್ ಮತ್ತಿತರರು ಉಪಸ್ಥಿತರಿದ್ದರು.
ಏನು ಇವತ್ತು ಇಲ್ಲಿ ಸೇರಿರ್ತಕ್ಕಂಥ ವಿಷಯ, ಕೈವಾರ ರೇಷ್ಮೆ ಬೆಳೆಗಾರ ಹಾಗೂ ರೈತರ ಸೇವಾ ಸಹಕಾರ ಸಂಘ ನಿಯಮಿತದ ಹದಿನೈದು ವರ್ಷ ಆಗಿದೆ ಈ ಒಂದು ಲಿಕ್ವಿಡೇಟ್ ಆಗಿ ಈ ಸೊಸೈಟಿ, ಈ ಸಂಘ. ಅಂತಹದ್ದು ಏಕಾಏಕಿ ಚುನಾವಣೆ ಘೋಷಣೆ ಮಾಡಿದ್ದಾರೆ. ಏಕಾಏಕಿ ಇದುವರೆಗೂ ಚು- ಘೋಷಣೆ ಆದಾಗ ದಿವಸದಿಂದ ಕೂಡ ಈ ಒಂದು ಬಾಗಿಲನ್ನು ತೆಗೆದಿರುವುದಿಲ್ಲ. ಈ ಸೆಕ್ರೆಟರಿ ಮಧ್ಯಾಹ್ನ ಪೊಲೀಸ್ ಕಂಪ್ಲೇಂಟ್ ಕೊಟ್ಟಿದ್ದೆ, ಪೊಲೀಸ್ ಸ್ಟೇಷನ್ನಲ್ಲಿ ಇಟ್ಕೊಂಡು ಬಂದು ಮತ್ತೆ ನಾಲ್ಕುವರೆಗೆ ಇಲ್ಲಿ ಬಂದು ನಿಮ್ಮ ಎಲ್ಲ ದಾಖಲೆಯನ್ನು ಕೊಡ್ತೀನಿ ಅಂತ ಹೇಳಿದ, ಸ್ವಿಚ್ ಆಫ್ ಮಾಡಿದ್ದಾನೆ ಇವರು. ನಿನ್ನೆ ಮೂರು ಹನ್ನೆರಡರಲ್ಲಿ ಬಂದು ಇಲ್ಲಿ ನಾನು ಜಿ ಪಿ ಎಸ್ ಫೋಟೋ ತಗೊಂಡು ಹೋಗಿದ್ದೀನಿ. ಬೀಗ ಎಲೆಕ್ಷನ್ ಘೋಷಣೆ ಆದಮೇಲೆ ಕಾನೂನು ಪ್ರಕಾರವಾಗಿ ಎಲೆಕ್ಷನ್ ಘೋಷಣೆ ಆದ ದಿನದಿಂದ ಕಂಪ್ಲೀಟ್ ಆಗೋವರೆಗೂ ರಜೆ ಇಲ್ಲ, ತೆಗಿಬೇಕು, ತೆಗೆದೇ ಇಲ್ಲ. ಕಾರಣ ಇದೇನು ವೋಟ್ ಚೋರಿ.
ವೋಟ್ ಚೋರಿ ಮಾಡಿದ್ದಾರೆ. ಏನು ವೋಟ್ ಚೋರಿ ಅಂದರೆ, ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ಒಂದು ಚುನಾವಣೆ ನಡೀತು ಇಲ್ಲಿ. ಆ ಚುನಾವಣೆ ಕೋವಿಡ್ ಕಾರಣದಿಂದ ಬೆಳಗ್ಗೆ ಪೋಲ್ ಆಗಬೇಕು ವೋಟಿಂಗು, ರಾತ್ರಿ ಪೋಸ್ಟ್ಪೋನ್ ಮಾಡಿದ್ರು. ಆ ವೋಟನ್ನು ತೆಗೆದು ಈಗ ಬೇರೆ ವೋಟ್ ಸೇರಿಸ್ಕೊಂಡಿದ್ದಾರೆ. ಎಷ್ಟು ಅದಾದ ಮಾತಾಡ್ತಾನೆ. ಅದರಲ್ಲಿ ಆ ಒಂದು ಐದು ವರ್ಷದ ಹಿಂದೆ ಸಾಲಗಾರರೇ ಅಲ್ಲ, ಆ ಕುಟುಂಬದವರು ಹೆಂಡತಿ, ಗಂಡ, ಅತ್ತೆ, ಮಾವ ಎಲ್ಲರೂ ಸೇರಿಸ್ಬಿಟ್ಟಿದ್ದಾರೆ. ಅದೆಲ್ಲ ಸೇರ್ಬೇಕಾದ್ರೆ ಆಡಳಿತ ಮಂಡಳಿ ಸಭೆಯಲ್ಲಿ ಒಪ್ಪಿಗೆ ತಗೊಂಡು ಸಾಲ ಕೊಡಬೇಕು. ಆಡಳಿತ ಮಂಡಳಿನೇ ಇಲ್ಲ ಹದಿನೈದು ವರ್ಷದಿಂದ, ಅಡ್ಮಿನಿಸ್ಟ್ರೇಟ್ ಇಲ್ಲ, ಡಿಫಂಕ್ಟ್ ಸೊಸೈಟಿ, ಸಮಾಪನ ಆಗಿರೋ ಸೊಸೈಟಿಯಲ್ಲಿ ಸಂಘದಲ್ಲಿ ಸಾಲಗಾರರ ಪಟ್ಟಿ ಹೊಸದಾಗಿ ಸೇರ್ಪಡೆ ಆಗಿದೆ. ಇನ್ ಇದು ಯಾಕೆಲ್ಲ ಕಾರಣ ಯಾರು? ಸರ್ಕಾರ, ಡಿ ಆರು, ಎ ಆರು, ಯಾರೋ ಸ್ಪೆಷಲ್ ಆಫೀಸರ್ ಒಬ್ಬರು, ಎಲೆಕ್ಷನ್ ಆಫೀಸರ್ ಒಬ್ಬರು, ಒಬ್ಬರು ಇಲ್ಲಿಗೆ ಇದುವರೆಗೂ ಪ್ರವೇಶ ಇಲ್ಲ. ಅಲ್ಲಿಗೆ ಜನಪ್ರತಿನಿಧಿಗಳು ಇಲ್ಲದೇ ಇದ್ರೆ ಏನು ನಡೀತದೆ? ಏನು ನಡೆದಿಲ್ಲ ಅಂತ ತಾನೇ ಲೆಕ್ಕ. ಇಲ್ಲಿ ಜನಪ್ರತಿನಿಧಿಗಳಿಲ್ಲ, ಹದಿನೈದು ವರ್ಷದಿಂದ ಬಾಗಿಲೇ ತೆಗೆದಿಲ್ಲ. ಇದಕ್ಕೆ ಹೊಣೆಗಾರರು D R, A R, J C R, J R ಕೂಡ ಜಾಯಿಂಟ್ ಡೈರೆಕ್ಟರ್ ಆತು ಕೂಡ ನಾವು ಎಲ್ಲ ಲೆಟರ್ಗಳು ಪೋಸ್ಟ್ ಮಾಡಿದ್ದೀವಿ, ಪೋಸ್ಟ್ ಮಾಡಿದ್ದೀವಿ, ವ್ಯಾಟ್ಸಪ್ಪಲ್ಲಿ ಹಾಕಿದ್ದೀವಿ, ಫೋನ್ಗಳು ಮಾಡಿ ಹೇಳಿದ್ದೀನಿ. ಯಾವ ಕಾರಣದಿಂದ ಸೈನ್ ಹಾಕಿದ್ದೀರಿ ಅಂದರೆ ಸೆಕ್ರೆಟ್ರಿ ಬರ್ದು ಬರ್ದು ಕಳಿಸಿದ ನಾನು ಸೈನ್ ಹಾಕ್ತೀನಿ ಅಂತ ಹೇಳಿದೆ. ಯಾರು ಉಪನಿಬಂಧಕ, ಡಿ ಆರ್, ಡೆಪ್ಟಿ ರಿಜಿಸ್ಟ್ರಾರ್, ಅಲ್ಲಿ ಏನು ಬರೆದ್ರು ಸೈನ್ ಹಾಕ್ತೀರಾ ಅಂದರೆ ಫೋನ್ ಕಟ್ ಮಾಡ್ತಾರೆ. ಇಂಥ ವ್ಯವಸ್ಥೆಯಲ್ಲಿ ಸಾ ಏನು ಈ ಒಂದು ಸಂವಿಧಾನಬದ್ಧವಾಗಿ ಡೆಮಾಕ್ರಸಿ ಬದ್ಧವಾಗಿ ಏನು ನಡೀತಾ ಇಲ್ಲ ಈ ಸೊಸೈಟಿ ಬಗ್ಗೆ. ಒಂದು ಸಂಘ ಏಳಿಗೆಗೆ ನಮ್ಮದು ನಮ್ಮೆಲ್ಲರ ಒಪ್ಪಿಗೆ ಇದೆ, ಸಂಘದ ಏಳಿಗೆ ಆಗಬೇಕು. ಇರೋ ಸೊ ಈಗ ಐದು ವರ್ಷದಲ್ಲಿ ಇರ್ತಕ್ಕಂಥ ಸಾಲಗಾರರನ್ನ ಇವತ್ತಿಲ್ಲ, ಅವಾಗ ಇಲ್ಲದೇ ಇರೋರು ಅವರೇ. ಇಂಥ ಒಂದು ಅಸಮಾನತೆ ನಡೆದಿದೆ. ಅದ್ರ ಬಗ್ಗೆ ನನ್ನ ಮಾತು.
ಈ ರೇಷ್ಮೆ ಬೆಳೆಗಾರ ಸಂಘದ ಹತ್ರ ಸೇರಕ್ಕೆ ಕಾರಣ ಏನಂತಂತಂದ್ರೆ, ಒಂದು ಚುನಾವಣೆ ಘೋಷಣೆ ಆಗ್ತದೆ. ಎಷ್ಟನೇ ತಾರೀಕು ಅಂತಂತಂದ್ರೆ ಆದೇಶ ಆಗ್ತದೆ. ಯಾರು ಡಿ ಆರ್ ಯಾರು ಆದೇಶ ಮಾಡ್ತಾರೆ. ಎಷ್ಟನೇ ತಾರೀಕು? ಹದಿನೇಳನೇ ತಾರೀಕು ಆದೇಶ ಮಾಡ್ತಾರೆ. ಏನಂತ? ಎಲೆಕ್ಷನ್ ಪ್ರೋಸೆಸ್ ನೀವು ಮಾಡ್ರಿ ಅಂತ ಹೇಳ್ಬಿಟ್ಟು ಆದೇಶ ಮಾಡ್ತಾರೆ. ಹದಿನೇಳನೇ ತಾರೀಕು ಈ ತಿಂಗಳು, ಅಂದ್ರೆ ಇದೇ ತಿಂಗಳು ಹದಿನೇಳನೇ ತಾರೀಕು ಘೋಷಣೆ ಮಾಡ್ತಾರೆ. ಹದಿನೆಂಟನೇ ತಾರೀಕು ಇದು ಇದು ಪಾಂಪ್ಲೆಟ್ ಓಡಿಸ್ತಾರೆ. ಹದಿನೆಂಟನೇ ತಾರೀಕಿನಿಂದ ಆರ್ಡರ್ ಬಂದಂಗೆ. ಯಾವುದೇ ಒಂದು ಸಹಕಾರ ಸಂಘದಾಗ ನಿಯಮ ಏನಂತಂತಂದ್ರೆ, ಹದಿನೈದು ದಿನ ಮುಂಚಿತವಾಗಿ ಒಬ್ಬ ಶ ಸಂಘದ ಸದಸ್ಯನಿಗೆ ಕಾರ್ಡು ಇದು ಏನೋ ಹ್ಯಾಂಡ್ ಬಿಲ್ ಕೊಡಬೇಕು. ಅದಕ್ಕಿಂತ ಹಿಂದೆ ಏನಂತಂದ್ರೆ, ಇವ್ರು ಏನು ಚುನಾವಣಾ ಘೋಷಣೆ ಮಾಡಿದ್ರಲ್ಲ, ಆದೇಶ ಮಾಡಿದ್ರಲ್ಲ, ಆದೇಶ ಮಾಡೋಕ್ಕಿಂತ ಮುಂಚಿತವಾಗಿ ಕರಡು ಮತದಾರರ ಪಟ್ಟಿ ಅಂತ ಇರ್ತದೆ. ಆ ಕರಡು ಮತದಾರರ ಪಟ್ಟಿನಲ್ಲಿ ಸುಮಾರು ಅದು ಮಾಡೋಕ್ಕೆ ಒಂದೂವರೆ ತಿಂಗಳು ಟೈಮ್ ಬೇಕು. ಯಾವುದು ಕರಡು ಮತದಾರ ಪಟ್ಟಿ. ಯಾಕಂತಂತಂದ್ರೆ ಇದು ಸುಮಾರು ಹದಿನೈದು ವರ್ಷದಿಂದ ಲಿಕ್ವಿಡೇಷನ್ ಆಗಿರೋಂಥ ಒಂದು ಸಂಸ್ಥೆ. ಈ ಲಿಕ್ವಿಡೇಷನ್ ಆಗಿರೋಂಥ ಒಂದು ಸಂಸ್ಥೆನಾಗ ಆಡಳಿತ ಮಂಡಳಿ ಇರಲ್ಲ. ಯಾವಾಗ ಆಡಳಿತ ಮಂಡಳಿ ಇರಲ್ಲ ಅವಾಗ ಹೊಸದಾಗಿ ಶೇರ್ ಕಟ್ಟೋಕ್ಕೂ ಬರಲ್ಲ, ಶೇರ್ ಕಟ್ಸ್ಕೊಳೋರು ಇರಲ್ಲ, ಮತ್ತೆ ಸಾಲ ಕೊಡೋಕ್ಕೂ ಬರಲ್ಲ, ಸಾಲ ಕಟ್ಸ್ಕೊ ಇದು ಮಾಡೋಕ್ಕೂ ಬರಲ್ಲ. ಇಂಥ ಒಂದು ಸಂಘದಾಗ ಅಂದ್ರೆ ಎಷ್ಟು ಒಂದು ಅಧಿಕಾರಿಗಳು ಒಂದು ಎಷ್ಟು ಅಂದ್ರೆ ಇದು ಸಂವಿಧಾನ ಪ್ರಕಾರವಾಗಿ ನಡೀತಾ ಇಲ್ಲ. ಯಾಕ ಯಾಕೆ ನಡೀತಾ ಇಲ್ಲ ಅಂತಂದ್ರೆ ನಮ್ಗೆ ಬಾಬಾ ಸಾಹೇಬ್ ಬಿ ಆರ್ ಅಂಬೇಡ್ಕರ್ ಕೊಟ್ಟಿರೋಂಥ ಸಂವಿಧಾನ ಏನಂತಂತಂದ್ರೆ ಪ್ರತಿಯೊಬ್ಬರಿಗೂ ಮತದಾನದ ಹಕ್ಕಿದೆ, ಆಯ್ತಾ? ಆ ಹಕ್ಕು ಮುಖಾಂತರನೇ ಸಂವಿಧಾನ ಮುಖಾಂತರವಾಗಿ ಪ್ರತಿಯೊಬ್ಬರು ಕಾನೂನು ಪ್ರಕಾರವಾಗಿ ನಡೀಬೇಕು. ಆದ್ರೆ ಇಲ್ಲಿ ಏನಿಲ್ಲ. ಸಂವಿಧಾನ ಅಂತಂದ್ರೆ ಅವ್ರಿಗೆ ಅವ್ರ ಪಾಲಿಗೆ ಏನಂತಂದ್ರೆ ತಾಲಿಬಾನ್ ತಾಲಿಬಾನ್ ಆಡಳಿತ ಇಲ್ಲಿ ನಡೀತಾ ಇರೋದು ಕೈವಾರದಲ್ಲಿ, ಚಿಂತಾಮಣಿ ತಾಲೂಕಲ್ಲಿ ತಾಲಿಬಾನ್ ಸಂಸ್ಕೃತಿ. ಯಾಕೆ ತಾಲಿಬಾನ್ ಅಂತಂತಂದ್ರೆ ಇವತ್ತು ಏನು ಒಂದು ಇವತ್ತು ಇವತ್ತು ನಮ್ಮ ಇವರು ಉನ್ನತ ಶಿಕ್ಷಣ ಸಚಿವರು ಚಿಂತಾಮಣಿಯಲ್ಲಿ ಒಂದು ಕಾರ್ಯಕ್ರಮ ಮಾಡ್ತಾರ. ಏನ್ ಕಾರ್ಯಕ್ರಮ ಅಂತಂದ್ರೆ ಓಟ್ ಚೋರಿ ಓಟ್ ಚೋರಿ ಅಂತ ಹೇಳ್ಬಿಟ್ಟು. ಸ್ವಾಮಿ, ನಿಮ್ಮ ಕ್ಷೇತ್ರದಾಗೆ ಕೈವಾರದಲ್ಲೇ ನಿಮ್ಮ ನಿಮ್ಮವರೇ ನೂ ನೂರ ಹತ್ತೊಂಬತ್ತು ಜನ ಸೇರ್ ಹೊಸದಾಗಿ ಸೇರ್ಪಡೆ ಮಾಡ್ತಾರೆ. ಯಾವ ಯಾವ ಸಂಘ ಯಾವ ಕಾನೂನಲ್ಲಿದೆ, ಸಂವಿಧಾನದಲ್ಲಿ ಇದೆಯಾ? ಒಂದು ಸಮಾಪನ ಆಗಿರೋಂಥ ಒಂದು ಸಂಸ್ಥೆನಾಗ ನೂರಿಪ್ಪತ್ತು ನೂರ ಹತ್ತೊಂಬತ್ತು ಜನ ಸೇರ್ಪಡೆ ಮಾಡಿಸ್ಬೇಕು ಅಂತಂದ್ರೆ ನಿಮ್ಮ ಬೈಲ ಯಾವ್ದಾದ್ರು ಹೊಸದಾಗಿ ನಿಮ್ಗೆ ಯಾವ್ದಾದ್ರು ಬೈಲ ಕೊಟ್ಟಿದ್ದಾರಾ? ಉನ್ನತ ಇದು ನೀವು ಮಿನಿಸ್ಟ್ರು, ನಾವು ಏನ್ ಬೇಕಾದ್ರೂ ಮಾಡ್ತೀರಿ ಅಂತ ಹೇಳ್ಬಿಟ್ಟು ಆಡಳಿತ ವರ್ಗ ನಿಮ್ ಕೈಯಲ್ಲಿ ಇರ್ತದಂತ. ಅಲ್ಲಿ ಪ್ರಜಾಪ್ರಭುತ್ವ ಏನು ಸತ್ತೋಗಿದ್ಯಾ? ಇದು ಪ್ರಜಾಪ್ರಭುತ್ವ ಸಮಯ ನಮ್ಗೆ ಬಿ ಆರ್ ಅಂಬೇಡ್ಕರ್ ಕೊಟ್ಟಿರೋಂಥ ಸಂವಿಧಾನ ಇದು. ನೀವು ಏನೋ ಒಂದು ಬರೀ ಭಾಷಣ ಮಾಡ್ಕೊಂಡು ಓಟ್ ಚೋರಿ ಓಟ್ ಚೋರಿ ನಾವು ಓಟ್ದಿಂದ ಬಿಜೆಪಿ ಅವರು ಜೆ ಡಿ ಎಸ್ ಅವ್ರು ಗೆದ್ದವ್ರು ಅಂತ ಹೇಳ್ತಾರೆ. ನೀವು ಯಾವ್ದು ಮುಖಾಂತರ ಗೆಲ್ತಾ ಇದ್ರಿ ಈಗ? ಈಗ ಇವಾಗ ಚುನಾವಣೆನೇ ಮಾಡ್ತಾ ಇಲ್ಲ ಇವಾಗ. ಅಂದ್ರೆ ಒಂದು ಒಂದು ಸಂಘ, ಸಹಕಾರ ಸಂಘ ಅಂತಂದ್ರೆ ಏನಂತಂತಂದ್ರೆ ಇವಾಗ ಸುಮಾರು ಹದಿನಾಲ್ಕು ಹಳ್ಳಿ ಬರ್ತದೆ ಇದ್ರಿಗೆ. ಚೆನ್ನಾಗಿ ಅರ್ಥ ಮಾಡ್ಕೊಳ್ಳಿ. ಮೊನ್ನೆ ಹದಿನಾಲ್ಕು ಹಳ್ಳಿ ಬರೋದು ಒಂದು ಇರ್ಲಿ, ಈ ಈ ಈ ಒಂದು ಯಾವ್ದಂತೀರ ಏನೋ ಒಂದು ವೋಟ್ ಮಾಡಿದಾರಲ್ಲ, ವೋಟ್ ಲಿಸ್ಟ್ ಮಾಡಿದಾರಲ್ಲ, ಈ ವೋಟ್ ಲಿಸ್ಟ್ ಅಲ್ಲಿ ಹಿಂದೆ ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ಕೊರೋನಾ ಬರುತ್ತೆ. ಆ ಕೊರೋನಾ ಬಂದಿರೋಂಥ ಸಂದರ್ಭದಾಗ ಸಾಲಗಾರರ ಕ್ಷೇತ್ರದಲ್ಲಿ ಏನೋ ಒಂದು ಇರ್ತಾರ, ಅವ್ರನ್ನ ಎಷ್ಟು ಜನ ಮೂವತ್ತ್ ಮೂರು ಜನ ಮೂವತ್ತ್ ಮೂರು ಜನ ತೆಗೆದಾಕ್ತಾರ. ತೆಗೆದಾಗಕ್ಕ ನಿಮ್ಗೆ ಆದೇಶ ಕೊಟ್ಟವ್ರು ಯಾರು ಅಂದ್ರೆ ಡಿ ಆರ್ ಆಗ್ಲಿ, ಎ ಆರ್ಗಾಗ್ಲಿ, ಇಲ್ಲ ಸ್ಪೆಷಲ್ ಆಫೀಸರ್ಗಾಗ್ಲಿ, ಇಲ್ಲಿ ಸಿ ಒ, ಒಬ್ಬ ಸಿ ಒ ಆದವನು ಆಕ್ಚುಲಿ ಎಲೆಕ್ಷನ್ ಪ್ರೋಸೆಸ್ ಆಗಿದ ತಕ್ಷಣ ನಾಲ್ಕು ದಿನ ಹಿಂದೆನೆ ಇಲ್ಲಿ ಇರಬೇಕು ಎಲೆಕ್ಷನ್. ಯಾಕಂತಂತಂದ್ರೆ ಒಂದು ಮತ್ ಮತದಾರ ಬರ್ತಾರೆ, ಅವ್ರ ಪಟ್ಟಿ ಕೊಡ್ಬೇಕು, ಆಗು ಹೋಗುಗಳು ನೋಡ್ಬೇಕು, ಮತ್ತೆ ಕಾರ್ಡ್ ಮಾಡ್ಕೊಡ್ಬೇಕು. ನೀವು ವಿಶೇಷ ಸೂಚನೆ ಅಂತ ಹಾಕಿದ್ರಿ, ಏನಂತ, ನಾವು ಇಲ್ಲಿ ಬಂದು ಇರ್ತೀರಿ, ನಿಮ್ ಕಾರ್ಡ್ ಮತದಾರ ಫೋಟೋ ತಕೊಂಬನ್ನಿ, ನಿಮ್ಗೆ ಗುರುತಿನ ಚೀಟಿ ಕೊಡ್ತೀರಿ ಅಂತ ಹೇಳ್ಬಿಟ್ಟು. ನಾಲ್ಕು ದಿನದಿಂದ ಬರ್ತಾ ಇದ್ದೀನಿ, ಬಾಗ್ಲು ಹಾಕಿದಿರಿ. ನಾವು ಯಾ ಯಾರು ಕೇಳೋದು ಅಂದ್ರೆ ಇವತ್ತು ನೀವು ನಿಮ್ಮ ನಿಮ್ಮ ಉನ್ನತ ಶಿಕ್ಷಣ ಸಚಿವರು ಏನ್ ಹೇಳ್ತಾವ್ರೆ, ಓಟ್ ಚೋರಿ ಓಟ್ ಚೋರಿ ಅಂತ. ನೀವೇ ತಾನೇ ಓಟ್ ಚೋರಿ ಮಾಡ್ತಾ ಇರೋದು. ಅದ್ರ ಬದಲು ಮೇನ್ ಇಂಪಾರ್ಟೆಂಟ್ ನೀವು ಹೇಳ್ತಾ ಇದ್ರಲ್ಲ ಓಟ್ ಚೋರಿ ಅಂತ ಹೇಳ್ಬಿಟ್ಟು, ನಿಮ್ಮ ಮುಖಂಡನ ಕರ್ಸಿ ಕ್ಯಾಕ್ಸ್ ಉಗಿರಿ ಏನಂತ, ಈ ತರ ಚುನಾವಣೆ ಮಾಡೋ ಬದಲು ಅರ್ಥ ಆಯ್ತಾ, ನಾ ನಮ್ಮ ಕೆಟ್ಟ ಹೆಸರು ಬರ್ತದ ಅಂತ ಹೇಳ್ಬಿಟ್ಟು ಕೈವಾರದ ನಾಗರಿಕರ ಸುಮಾರು ಹದಿನಾಲ್ಕು ಹಳ್ಳಿಗೆ ಅನ್ಯಾಯ ಆಗ್ತದ.
ಇದು ಲಿಕ್ವಿಡೇಷನ್ ಆಗಕ್ಕೆ ಕಾರಣ, ಮೂಲ ಕಾರಣ ನಿಮ್ಮ ಬೆಂಬಲಿಗರು, ಮೇನ್ ಇಂಪಾರ್ಟೆಂಟ್. ಇದು ಲಿಕ್ವಿಡೇಷನ್ ಆಗ್ಬೇಕಂತಂದ್ರೆ ಕಾರಣನೇ ನಿಮ್ಮ ಬೆಂಬಲಿಗರು, ನಿಮ್ಮ ಬೆಂಬಲಿಗರಿಂದನೇ ಇದಾಗಿರೋದು. ಇವತ್ತು ನಿಮ್ಮ ಬೆಂಬಲಿಗರೇ ಏನೋ ಆರ್ಡರ್ ಮಾಡಿಸ್ಕೊಂಬಂದು ಏಕಾಏಕಿ ರಾತ್ರೋರಾತ್ರಿ ಏಳು ಗಂಟೆ ಮೇಲೆ ಇದು ಮಾಡ್ಕೊಡೋದು ಯಾವ ಯಾವ್ದೋ ಕಾನೂನಲ್ಲಿ ಇದೆಯಾ? ಏನು ಏಳು ಗಂಟೆ ಮೇಲೆ ಒಂದು ಇದು ಇದನ್ನ ಕಾರ್ಡ್ ಇಶ್ಯೂ ಮಾಡೋಂಥದ್ದು ಯಾವ್ದನ ಇದೆಯಾ? ಸಂಘದ ಪ್ರೋಸೆಸ್ ಪ್ರಕಾರ ಹತ್ತುವರೆ ಇಲ್ಲ ಹನ್ನೊಂದು ಗಂಟೆಯಿಂದ ಮೂರು ಗಂಟೆ ಇಲ್ಲ ನಾಲ್ಕು ಗಂಟೆವರೆಗೂ ಇರಬೇಕು. ಏಳು ಗಂಟೆ ಮುಖ ಏಳು ಗಂಟೆ ಮೇಲೆ ಅದು ಏನೋ ಅವರು ಸಂಘದ ಇವರೇ ಅಲ್ಲ ಅಂಥವ್ರ ಮುಖಾಂತರ ಕೊಡೋದು. ಅವ್ರನ್ನ ಸಿ ಒನ್ ಹೋಗಿ ಕೇಳಿದ್ರೆ ಏನಂತ ಗೊತ್ತಾ ಆನ್ಸರ್ ಹೇಳೋದು, ನಮಗ ಮೇಲಿನ ಅಧಿಕಾರಿಗಳು ಪ್ರೆಷರ್ ಇದೆ, ನಾವೇನು ಮಾಡೋಕ್ಕಾಗಲ್ಲ. ಇವತ್ತು ಹೋಗಿದ್ರೆ ಮನೆಯಲ್ಲಿ ಕೂತ್ಕೊಂಡಿದ್ದಾರೆ, ಯಾಕಪ್ಪ ಸಂಘದ ಇವತ್ತು ನಮ್ಗೆ ಇದು ಕೊಡಬೇಕು, ಏನಂತೀರ, ವೋಟರ್ ಲಿಸ್ಟ್ ಕೊಡಬೇಕು ಅಂತ ಹೇಳಿದ್ರೆ ಅವ್ರು ವೋಟರ್ ಲಿಸ್ಟ್ ಕೊಡಬೇಕು ಅಂತಂತಂದ್ರೆ ನಡಿ ನಾಲ್ಕು ಗಂಟೆಗೆ ಬರ್ತೀನಿ. ಅಲ್ಲಣ್ಣ, ನೀವು ಒಬ್ರು ಸಂಘದ ಸಿ ಒ ಸಿ ಒ ನೀವು ಸೆಕ್ರೆಟರಿ ಇಲ್ಲಿ ನೀವು ಇಲ್ಲಿ ಮನೆಯಲ್ಲಿ ಕೂತ್ಕೊಂಡಿದ್ರೆ ನಮ್ಗೆ ಕೊಡೋಂಥವ್ರು ಯಾರು? ಇದು ಜನಗಳಿಗೆ ಏನೋ ಅನುಕೂಲ ಮಾಡ್ಕೊಡ್ತೀರಾ ನೀವು? ಸೊಸೈಟಿ ಪಾರದರ್ಶಕವಾಗಿ ಚುನಾವಣೆ ಹೆಂಗ್ ಮಾಡ್ತೀರಾ ಅಂತಂತಂದ್ರೆ ನಮ್ಗೆ ಅಧಿಕಾರಿಗಳು ಪ್ರಜಾ ಇದು ಮೇಲಿನಿಂದ ಪ್ರಜರು, ನಾವೇನು ಮಾಡೋಕ್ಕಾಗಲ್ಲ. ಎಷ್ಟು ದೌರ್ಜನ್ಯವಾಗಿ ಮಾತಾಡ್ತಾರೆ ಅಂತಂದ್ರೆ ಒಂದು ಅರ್ಜಿ ಕೊಡಕ್ಕೆ ಹೋದ್ರೆ ಇಸ್ಕೊಂಡಿಲ್ಲ ಅವರು. ಇದು ಇದು ಇದರಿಂದ ಏನಂತಂತಂದ್ರೆ ಇಲ್ಲಿ ಪಾರದರ್ಶಕವಾಗಿ ಚುನಾವಣೆ ನಡೀತಾ ಇಲ್ಲ. ನಾವು ಚುನಾವಣೆ ಮಾಡೋದಕ್ಕೆ ಯಾವುದೇ ಕಾರಣಕ್ಕೂ ಯಾರು ಯಾರೂ ಅಡ್ಡಿ ಇಲ್ಲ, ಯಾರೂ ಅಡ್ಡಿ ಇಲ್ಲ ಚುನಾವಣೆ ಮಾಡಕ್ಕೆ, ಆಯ್ತಾ? ಆದ್ರೆ ಪಾರದರ್ಶಕವಾಗಿ ಚುನಾವಣೆ ಮಾಡ ಮಾಡಬೇಕು. ಏನಂತಂದ್ರೆ ಏನು ಒಂದು ಹಿಂದಿನ ಆಡಳಿತ ಮಂಡಳಿ ಇಪ್ಪತ್ತೊಂದರಾಗ ಒಂದು ಅಂತಿಮ ಆದೇಶ ಆಗಿತ್ತು, ಅಂತಿಮ ಮತದಾನ ಪಟ್ಟಿ ಆಗಿತ್ತು, ಅದ್ರ ಮುಖಾಂತರ ಮತದಾನ ಮಾಡ್ರಿ. ನಮ್ಗೆ ಮತದಾನ ಮತದಾನ ಅದು ಇದು ಚುನಾವಣೆ ಮಾಡಕ್ಕೆ ನಮ್ದು ಯಾವುದೇ ಕಾರಣಕ್ಕೂ ಇದಿಲ್ಲ. ಆದ್ರಿಂದ ಇವನಂತಂದ್ರೆ ಒಂದು ಸಾರ್ವಜನಿಕ ಅನುಕೂಲ ಆಗ್ಲಿ ಅನ್ನೋ ಒಂದು ಕಾರಣದಿಂದ ಎಲ್ಲರೂ ವೋಟ್ ಮಾಡಬೇಕು. ಪ್ರತಿಯೊಬ್ಬ ಮತದಾರನಿಗೂ ಅವನ ಹಕ್ಕಿರ್ತದ ಮತದಾನದ, ಆಯ್ತಾ? ಅದರಿಂದ ಎಲ್ಲರಿಗೂ ಅವಕಾಶ ಬರಬೇಕು ಅಂತಂದ್ರೆ ಮೊನ್ನೆ ಉನ್ನತ ಶಿಕ್ಷಣ ಸಚಿವರು ನಿಮ್ಮ ಏನೋ ಒಂದು ಆರ್ಡರ್ ಮಾಡಿದ್ರು ಆದೇಶ, ಈ ಆದೇಶನ ಮುಂದೂಡು ಮುಂದೂಡಿ ಎಲ್ಲ ಒಂದು ಸದಸ್ಯರು ಸದಸ್ಯರಿಗೂ ಹದಿನೈದು ದಿನ ಹಿಂದೆ ಮುಂಚಿತವಾಗಿ ಸದಸ್ಯರ ಕಾರ್ಡ್ ಕೊಟ್ಟು ಚುನಾವಣೆ ಸ್ಪಷ್ಟವಾಗಿ ಅಂದ್ರೆ ಇದು ಏನೋ ಒಂದು ಇದಿಲ್ದಿರ ನೀವು ನಮ್ಕ ಮಾಡ್ಕೊಡ್ಬೇಕಂತ ಹೇಳ್ಬಿಟ್ಟು ನಿಮ್ಕ ನಾವು ವಿನಯ ಸವಿನಯ ಪ್ರಾರ್ಥನೆ ಮಾಡ್ತಾ ಎಲ್ಲ ಇದರಿಂದ ಎಲ್ಲ ಒಂದು.
ಕೈವಾರ ರೇಷ್ಮೆ ಬೆಳೆಗಾರರು ಹಾಗೂ ರೈತರ ಸೇವಾ ಸಹಕಾರ ಸಂಘ ಸುಮಾರು ಹದಿನೈದು ವರ್ಷಗಳ ಹಿಂದೆ ಸಮಾಪ್ತಿ ಆಗಿರ್ತದೆ. ನಾವು ಚುನಾವಣೆ ನಡೆಸಬೇಕಂತ ಸುಮಾರು ನಾವೇ ಹತ್ತು ವರ್ಷಗಳಿಂದ ನಾವೇ ಹೋರಾಡಿದ್ದೀವಿ. ಎ ಆರ್ ಕೋರ್ಟಾಗ, ಡಿ ಆರ್ ಕೋರ್ಟಲ್ಲಿ, ಜಾಯಿಂಟ್ ರಿಜಿಸ್ಟ್ರು ಮತ್ತು ಉಚ್ಚ ನ್ಯಾಯಾಲಯದಲ್ಲಿ ಎಲ್ಲ ನಾವೇ ಓಡಾಡಿ ಎಲೆಕ್ಷನ್ ನಡಿಬೇಕು, ರೈತರಿಗೆ ಲೋನ್ಗಳು ಕೊಡಬೇಕು, ಸ್ತ್ರೀ ಶಕ್ತಿ ಸಂಘಗಳಿಗೆ ಲೋನ್ಗಳು ಕೊಡಬೇಕು ಅಂತ ನಾವೇ ಹೋರಾಡಿದ್ದೀವಿ. ಆದರೆ ಎಲ್ಲ ನಾವು ಹೋರಾಡಿ ಸ ಕೊನೆಯದಾಗಿ ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ಆದೇಶನೂ ಮಾಡಿಸ್ಕೊಂಬಂದಿದ್ದು ಕೂಡ ನಾವೇ ಚುನಾವಣೆ ನಡೆಸಬೇಕು ಅಂತ. ಆಗ ಇನ್ನು ಎರಡು ದಿವಸ ಮುಂಚಿತವಾಗಿ ಕೊರೋನಾ ಲಾಕ್ಡೌನ್ ಆಯಿತು. ಅದು ಒಂದು ಇನಾಮಿನೇಷನ್ ಕೂಡ ಮಾಡಿದ್ವಿ ಒಬ್ಬ ಸದಸ್ಯರನ್ನ. ಆವಾಗ ನಾಮಿನೇಷನ್ ನಾಮಿನೇಷನ್ ಲಾಸ್ಟ್ ಆಯಿತು. ಒಬ್ಬರನ್ನ ಚಾಂದ್ ಪಾಷನ್ ಅವ್ರನ್ನ ಇನಾಮಿನೇಷನ್ ಕೂಡ ಮಾಡಿದ್ರು. ಅವಾಗ ಇನ್ನು ಎರಡು ದಿವಸ ಮುಂಚೆ ಲಾಕ್ಡೌನ್ ಆಗಿದ್ದಕ್ಕೋಸ್ಕರ ಚುನಾವಣೆ ನಿಂತೋಯ್ತು. ಆವತ್ತಿಂದಾನು ಇದುವರೆಗೂ ಯಾವುದೇ ಆಡಳಿತ ಮಂಡಳಿ ಇಲ್ಲ.
ಇದು ನಾವು ನಾವೇ ಚುನಾವಣೆ ನಡೆಸ್ಬೇಕಂತ ಇದರ ಇದನ್ನ ನಾವು ನಿಲ್ಲಿಸ್ಬೇಕಂತ ಇಲ್ಲಿ ಬಂದಿರೋರಲ್ಲ, ಚುನಾವಣೆ ನಡೆಸಲಿ. ಅಂದರೆ ಎರಡು ಸಾವಿರ ಇಪ್ಪತ್ತ ಒಂದರಲ್ಲಿ ಕೊರೋನಾ ಟೈಮಲ್ಲಿ ಏನು ಮತದಾರ ಪಟ್ಟಿ ಇತ್ತು, ಆ ಮತದಾರ ಪಟ್ಟಿಯಂತೆ ಚುನಾವಣೆ ನಡೆಸಲಿ. ಇಲ್ಲಾಂದ್ರೆ ಈಗ ಸಿ ಒ ಚುನಾವಣೆ ಮುಂಚಿತವಾಗಿಯೇ ಇಷ್ಟು ಅಕ್ರಮವಾಗಿ ಮಾಡಿದಾನಲ್ಲ, ಚುನಾವಣೆ ನಡೆದು ಆಡಳಿತ ಮಂಡಳಿ ಏನಾದರೂ ಇಲ್ಲಿ ಬಂದ್ರೆ ಆ ಸಿ ಒ ಇನ್ನೆಷ್ಟು ಅಕ್ರಮವಾಗಿ ಲೋನುಗಳು ಕೊಡೋದು, ಅಕ್ರಮವಾಗಿ ಬೋಗಸ್ ದಾಖಲೆಗಳು ಮಾಡ್ತಾನೆ. ಫಸ್ಟ್ ಆ ಸಿ ಒನ ಸಸ್ಪೆಂಡ್ ಮಾಡಿ ಈ ವರ್ಷ ಎರಡ್ ಸಾವಿರದ ಇಪ್ಪತ್ತೊಂದರ ಮತಪಟ್ಟಿ ಇದೆಯಲ್ಲ, ಎಂಬತ್ತೆಂಟು ಜನ ಸಾಲಗಾರ ಕ್ಷೇತ್ರದಲ್ಲಿದ್ದಾರೆ. ಆ ಎಂಬತ್ತೆಂಟು ಜನ ಮಾತ್ರ ಮತದಾರರ ಪಟ್ಟಿ ಪರಿಶೀಲನೆ ಮಾಡಿ ಮತ್ತೆ ಮತ ಮತದಾನ ಮಾಡೋದಕ್ಕೆ ನಮ್ಮದು ಚುನಾವಣೆ ನಡೆಸೋದಕ್ಕೆ ಯಾವುದೇ ಅಡ್ಡಿ ಇಲ್ಲ. ನಾವು ಇಷ್ಟು ದಿವಸ ನಮ್ಮ ಕ್ಷೇತ್ರದಲ್ಲಿ ನಮ್ಮ ನಮ್ಮ ವ್ಯವಸಾಯ ಕ್ಷೇತ್ರ ಸಂಘಕ್ಕೆ ಸೇರೋದು ಹದಿನಾಲ್ಕು ಹಳ್ಳಿಗಳಲ್ಲಿ ಸುಮಾರು ಇದುವರೆಗೂ ಯಾವುದೇ ಒಂದು ರೈತರಿಗೆ ಲೋನ್ ಇಲ್ಲ, ಸ್ತ್ರೀಶಕ್ತಿಗೆ ಲೋನ್ ಇಲ್ಲ. ಸುಮಾರು ಜನ ಬೇರೆ ಕಡೆ ಎಲ್ಲ ರೈತರು ಸಾಲಗಳು ತಗೊಂಡು ಎಸ್ ಎಚ್ ಡಿ ಕುಮಾರಸ್ವಾಮಿ ಅವರು ಇದ್ದಾಗ ಲೋನ್ಗಳು ಸಹ ಮನ್ನಾ ಮಾಡಿದ್ರು ಅವರು. ಅದೇ ಇಲ್ಲಿ ನಮ್ಮ ಕೈವಾರದವ್ರಿಗೆ ಆ ಭಾಗ್ಯ ಇಲ್ಲ, ಯಾಕಂದ್ರೆ ಆಡಳಿತ ಮಂಡಳಿ ಇಲ್ಲ. ಅದಕ್ಕೋಸ್ಕರ ನಮಗೆ ಎಲ್ಲ ಲಾಸ್ ಆಗಿದೆ. ಚುನಾವಣೆ ನಡೆಸಲಿ, ನಮ್ದು ಯಾವುದೇ ಅಭ್ಯಂತರ ಇಲ್ಲ. ಎರಡ್ ಸಾವಿರದ ಇಪ್ಪತ್ತೊಂದರ ಪಟ್ಟಿ ಪ್ರಕಾರ ನಮ್ದು ಚುನಾವಣೆ ನಡೀಲಿ. ಮತ್ತೆ ಈ ಸಿ ಒನ ಸಸ್ಪೆಂಡ್ ಮಾಡಿ ಬೇರೆ ಸಿ ಒನ ಹಾಕಿ ಈ ಮತಪಟ್ಟಿ ಪರಿಷ್ಕರಣೆ ಮಾಡಿ ಚುನಾವಣೆ ನಡೆಸಲಿ ಅಂತ ನಮ್ಮ ಮನವಿ.